ಬ್ರದರ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ಇವತ್ತು ಯಾರ್ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೋಡ್ರಿ. ಬರ್ರಿ, ಇವತ್ತು ಮಾರ್ಕೆಟ್ ಯಾವ ಥರ ಐತೆ ಅಂತ ನೋಡೋಣ ಇವತ್ತು. ಇವತ್ತು ಇಲ್ಲೇ ಇಲ್ಲೇ ಕುರಿ ಮಾರ್ಕೆಟು ಇದು ಪೂರ್ತಿ, ಇದೆಲ್ಲ ಪೂರ್ತಿ ಕುರಿ ಮಾರ್ಕೆಟು. ಇಲ್ಲೆಲ್ಲ ಆಕಳ, ಎಮ್ಮೆ, ಎತ್ತು. ಏನು ರೇಟ್ ಅಣ್ಣ ಅದು ಕುರಿ? ನಲವತ್ತೈದು ಸಾವಿರ. ಒಳ್ಳೊಳ್ಳೆ ಮರಿ ಸೇರ್ತಾವಣ್ಣ ಇಲ್ಲಿ ಜಾತ್ರೆ.
ಎರಡು ಅದು ನಿಂದ ಅದು ನಿಂದ.
ಎಷ್ಟಲ್ಲ ಅಣ್ಣ ಅದು?
ಅಣ್ಣ ನಾಲ್ಕಲ್ಲಿ ಹೊಸಬಾಯ್ ಎರಡು ಎರಡೂವರೆ ತಿಂಗಳಾಗಿ.
ನಾಲ್ಕಲ್ಲ ಹೊಸಬಯ್ಯ, ಎರಡೂವರೆ ತಿಂಗಳಾಗೈತೆ. ರೇಟ್ ಎಷ್ಟಣ್ಣ ಅದು? ಮೂವತ್ತೈದು ಸಾವಿರ. ಬಾ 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 ಬಾ, ಒಳ್ಳೆ ಸೆಟ್ ಐತೆ ನೋಡಣ್ಣ ಮರಿ.
ನಾನು ಬ್ಯಾಡ ನಿಮ್ಗೆ ಮತ್ತೆ ಆಮೇಲೆ ಬೇಕಲ್ಲ ದೊಡ್ಡದಂತ. ಏ ಏ ಗಟ್ಟ ಮಳಿ ಕಟ್ಟ ಅದ.
ಅರವತ್ತೈದು.
ಅಣ್ಣ ಎಷ್ಟ? ಎಂಟಲ್ಲ?
ಎಂಟಲ್ಲಣ್ಣ.
ರೇಟ್ ಎಷ್ಟಣ್ಣ ಇದು?
ರೇಟ್ ಅರವತ್ತು ಸಾವಿರ ಹೇಳಿದೆ.
ಅರವತ್ತು ಸಾವಿರ. ಎಂಟಲ್ಲ ನೋಡೋಣ, ಒಳ್ಳೆ ಸಖತ್ ಎಂಟಲ್ಲಣ್ಣ, ಅರವತ್ತು ಸಾವಿರ.
ಯೂಟ್ಯೂಬ
ಹ್ಞೂ, ಎಷ್ಟಲ್ಲಣ್ಣ ಅದು ಮರಿ?
ಅಣ್ಣ ಎರಡಲ್ಲಿ ಕೆಟ್ಟದಣ್ಣ, ಒಂದು ಹದಿನೈದು ದಿವಸ ಆಗೈತಿ
ಎರಡಲ್ಲ, ಹದಿನೈದು ದಿವಸ ಆಗೈತಿ. ರೇಟ್ ಅಣ್ಣ, ರೇಟ್ ಎಷ್ಟು ಹೇಳ್ತೀರಿ?
ಅಣ್ಣ. ರೇಟ್ ಮೂವತ್ನಾಲ್ಕು ಹೇಳಿದಣ್ಣ.
ಮೂವತ್ತ್ನಾಲ್ಕು ಸಾವಿರ.
ಅದು ಒಂದು ಆರಲ್ಲಿ ನಾಲ್ಕಲ್ಲಿ ಐತೆ ನೋಡಿ.
ನಾಲ್ಕಲ್ಲಣ್ಣ ಇದು?
ನಾವು ನಾಲ್ಕಲ್ಲಿ ಕೆಡವತ್ತಣ್ಣ ಈಗ.
ಹೌದಣ್ಣ. ಎಷ್ಟಣ್ಣ ಇದು ರೇಟ್?
ಅಣ್ಣ ನಲ್ವತ್ತೆರಡು ಹೇಳಿದ್ವು.
ನಲ್ವತ್ತೆರಡು ಸಾವಿರ ನಾಲ್ಕಲ್ಲು. ಚೆನ್ನಾಗೈತಣ್ಣ ಮರಿ ಬಲ್ಲ. ಅಣ್ಣ ಏನು ಹೇಳ್ತೀಯ ವ್ಯಾಪಾರ ಇದು? ಮೂವತ್ತಾರು. ಎಷ್ಟಲ್ಲ ಅದು? ಎರಡಲ್ಲ ನಾಲ್ಕಲ್ಲ? ಇದು ಎಷ್ಟಣ್ಣ? ಮರಿ ಕುರಿನಾ? ರೇಟ್ ಏನು ಹೇಳ್ತೀರಣ್ಣ ಅದು? ಮೂವತ್ತೆರಡು ಸಾವಿರ ಮರಿ ಕುರಿ. ಚೆನ್ನಾಗೈತೆ ನೋಡಿ ಮರಿ ಕುರಿ. ಆಡ್ಸ್ಕೊಳಕ್ಕೆ.
ಆಮೇಲೆ ಅಣ್ಣ, ಮಾರ್ಕೆಟಿಗೆ ಯಾರ್ಯಾರು ಬರ್ತಿರಲ್ಲ, ಭಾರಿ ಹುಷಾರಿ ಅಣ್ಣ. ಬೈಕಿಗೆ ತೊಗೊಂಡು ಬರೋರು ಕ್ಲೀನಾಗಿ ಅನ್ಲಾಕ್ ಮಾಡಿರಿ. ಮೊನ್ನೆ ಹರಿಹರದಲ್ಲಿ ನಮ್ಮ ಹುಡುಗನ ನಮ್ಮ ಫ್ರೆಂಡಿಂದ ಬೈಕ್ ಬೈಕ್ ಕಳ್ತನ ಆಗೈತೆ ನೋಡೋದು. ಅವನು ಅನ್ಲಾಕ್ ಮಾಡಿಲ್ಲ, ಬೈಕ್ ಬೈಕ್ ಬೀಗ ಹಾಕ್ಯಂಡು ಅಷ್ಟೇ ಬಂದ ಅವನು. ಅನ್ಲಾಕ್ ಏನು ಮಾಡಿಲ್ಲ, ಬೈಕ್ ಕಳ್ತನ ಆಗೈತಿ. ಯಾರ್ಯಾರು ಮಾರ್ಕೆಟಿಗೆ ಬರ್ತಿರಲ್ಲ, ಹರಿಹರ ಅಥವಾ ರಾಣೆಬೆನ್ನೂರು, ಹಾವೇರಿ ಎಲ್ಲ ಕಡೆ ಅಣ್ಣ, ಕರ್ನಾಟಕದ ಎಲ್ಲ ಕಡೆಗೆ ಯಾರ್ಯಾರು ಬೈಕ್ ತಗೊಂಬರ್ತಿರಲ್ಲ, ಸೇಫ್ಟಿ ಸೇಫ್ಟಿಯಾಗಿ ಇಡ್ತೀರಣ್ಣ ಬೈಕ್, ಸೇಫ್ಟಿ ಮೇನ್. ನೋಡೋಣ, ಮೊನ್ನೆ ಬೈಕ್ ಒಂದು ಹೊಸ ಬೈಕ್ ಅಣ್ಣ ಅದು, ಎಚ್ ಎಫ್ ಡಿಲಕ್ಸ್ ಹೊಸ ಬೈಕು ಕಳ್ಳತನ ಮಾಡಿದ್ದಾರೆ. ಕ್ಲೀನಾಗಿ ಅಣ್ಣ ಅನ್ಲಾಕ್ ಮಾಡ್ಕೊಂಡು ಸೇಫ್ಟಿ ಎಲ್ಲಿ ಇರ್ತದೆ ಅಲ್ಲಿ ನಿಲ್ಸ್ಕೊಂಡು ಬರ್ರಿ. ಎಲ್ಲ ಭಾಳ ಕಳ್ತನ ಭಾಳ ಆಗಕತ್ಬಿಟ್ಟವಣ ಈಗ. ಯಾರು ದುಡಿತಾ ಇಲ್ಲ ಕ್ಲೀನಾಗಿ, ಎಲ್ಲ ಬರೀ ಕಳ್ತನ ಅದನ್ನು ಇದನ್ನು ಮಾಡ್ತಾ ಇದಾರೆ ಈಗ. ಅದಕ್ಕೆ ಸೇಫ್ಟಿ ಮೇನ್ ನೋಡಿ, ನಾವು ಯಾರ್ಯಾರು ಬೈಕ್ ತಗೊಂಬರ್ತೀರಲ್ಲ ಹುಷಾರಿದ್ದ ಕ್ಲೀನಾಗಿ ನೋಡಿ, ನಿಮ್ಗೆ ಎಲ್ಲೆಲ್ಲಿ ಸೇಫ್ಟಿ ಇರ್ತೈತೆ ಅಲ್ಲೆಲ್ಲಿ ಬೈಕ್ ನಿಲ್ಸ್ಕೊಂಡು ಕ್ಲೀನಾಗಿ ಅನ್ಲಾಕ್ ಮಾಡ್ರಿ ಅಣ್ಣ. ಅದು ಕ್ಲೀನಾಗಿ ಅನ್ಲಾಕ್ ಮಾಡಿ ಬೈಕ್ ನಿಲ್ಸ್ರಿ. ಒಳ್ಳೆ ಒಂದು ಮರಿ ಇತ್ತಣ್ಣ. ಅಣ್ಣ ಎಷ್ಟಲ್ಲ ಅಣ್ಣ ಇದು?
ಆರಲ್ಲ ಐತಣ್ಣ.
ಆರಲ್ಲ ಈತ ನೋಡಪ್ಪ ಸ್ವಲ್ಪ. ರೇಟ್ ಏನು ಹೇಳ್ತೇನೆ ಅದು?
ಕೇಳೋಣ ಹೆಂಗೆ ಹೋಯ್ತೀರಿ? ಅರವತ್ತೆಂಟು ಸಾವಿರ.
ಅರವತ್ತೆಂಟು ಸಾವಿರ. ಆರಲ್ಲಿ ಬಂದು ಎಷ್ಟು ತಿಂಗಳೈತೆ?
ಇದು ಎರಡೂವರೆ ತಿಂಗಳಾಗೈತಣ್ಣ.
ಆರಲ್ಲಿ ಬಂದು ಎರಡೂವರೆ ತಿಂಗಳಾಗೈತೆ ನೋಡ. ಯಾವ್ದು ಅಣ್ಣ ಇದು?
ಇಲ್ಲ ರಾಣೆಬೆನ್ನೂರು.
ರಾಣೆಬೆನ್ನೂರು. ವ್ಯಾಪಾರ ನಡಕತ್ತೈತೆ ನೋಡ್ರಿ. ಮೂವತ್ತೊಂದು ಸಾವಿರ ಹೇಳ್ಯಾರ ಅವ್ರು. ಮೂವತ್ತೊಂದು ಸಾವಿರ ವ್ಯಾಪಾರ ಹೇಳ್ಯಾರ. ಲೈವ್ ವ್ಯಾಪಾರ ಸಲ
ಹೇಳ್ರಣ್ಣ ನಿಮಗೆ ಎಲ್ಲಿ ಹಲೋ ಮೂವತ್ತೈದು ಕೆ ಜಿ ಮರಿ ಹದಿನೈದು ಸಾವಿರ.
ಹದಿನೇಳುವರೆಗೆ ಇವ್ರು ಕೇಳಿದ್ರೆ ಅವ್ರು ಕೊಡಲಿಲ್ಲ ಅಣ್ಣ ಅವರು. ಕಟಿಂಗ್ ಪರ್ಪಸ್ ಮಾಲ್ ಅನ್ನೋದು. ಕೇಳಿ ಅಣ್ಣ, ಏನು ಹೇಳ್ತೀರಣ್ಣ ವ್ಯಾಪಾರ? ಒಂದೊಂದು ಒಂದೊಂದು ಏನು ಹೇಳ್ತೀರಣ್ಣ ವ್ಯಾಪಾರ?
ಹೇಳ್ತಾವಣ್ಣ, ಮರಿ ಮೇಲೆ ಹೇಳ್ತಾವ. ಇಪ್ಪತ್ನಾಲ್ಕು, ಇಪ್ಪತ್ಮೂರು, ಇಪ್ಪತ್ತೊಂದು.
ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತೊಂದು. ಹಾಂ,
ಈಗ ನಾ ಮಾರ್ಕೆಟಿಗೆ ಬಂದಾನೆ ನಾನು ಮಾರ್ಕೆಟ್.
ಎಷ್ಟಲ್ಲಪ್ಪ ಇದು? ಮರಿ ಕುರಿನಾ? ಮರಿ ಕುರಿ ಅಲ್ಲ, ಎರಡಲ್ಲು. ಒಳ್ಳೆ ದೊಡ್ಡ ಸೈಜ್ ಮರಿ ಐತೆ ನೋಡಿ, ಎರಡಲ್ಲು ದೊಡ್ಡ ಸೈಜ್ ಮರಿ. ಏನು ಹೇಳ್ತೀಯ ವ್ಯಾಪಾರಪ್ಪ?
ಮೂವತ್ತೈದು.
ಮೂವತ್ತೈದು ಸಾವಿರ ಎರಡಲ್ಲು, ಮೂವತ್ತೈದು ಸಾವಿರ. ಉದ್ದ ಬಿಸಿ ಒಳ್ಳೆ ಚೆನ್ನಾಗೈತೆ ಅಣ್ಣ ಮರಿ ಇದು. ಸೈಜ್ ಚೆನ್ನಾಗಿ ಹೆಂಗೈತೆ ಅಣ್ಣ? ಅಣ್ಣ ಏನು ಹೇಳ್ತೀರಿ ರೇಟ್ ಅದು? ತಗೊಂಡ್ರಣ್ಣ ಎಷ್ಟಕ್ಕೆ ತಗೊಂಡ್ರಣ್ಣ? ಮೂವತ್ತೈದು ಸಾವಿರ. ಯಾವ್ರು? ಹಾಂ, ಸೊರಬ. ಮೂವತ್ತೈದು ಸಾವಿರ ತಗೊಂಡ್ರಣ್ಣ ಜಾತ್ರೆಗೆ. ಎಷ್ಟಲ್ಲಪ್ಪ ಇದು?
ಎರಡಲ್ಲ.
ಎರಡಲ್ಲ. ಏನು ಹೇಳ್ತೀರಿ ರೇಟ್?
ಮೂವತ್ತೈದು.
ಮೂವತ್ತೈದು ಸಾವಿರ ಎರಡಲ್ಲು. ಎಷ್ಟಲ್ಲಪ್ಪ ಇದು?
ಇದು ಎಂಟಲ್ಲಿಗೆ ಕೆಡೈತಣ್ಣ.
ಎಂಟಲ್ಲು. ಏನು ರೇಟ್ ಹೇಳ್ತೀರ?
ಏನಣ್ಣ ಏ ನಲವತ್ತೈದು ಸಾವಿರ ಹೇಳ್ದು.
ರೇಟ್ ಏನು ಹೇಳ್ತೀಯಪ್ಪ ಅಂದೆ? ನಲವತ್ತೈದು. ಬೋಡ ಬೋಡ ಐತೆ ನೋಡ್ರಿ, ಮುದೋಳು ಬೋಡ. ಏನು ಹೇಳ್ತೀರಣ್ಣ ರೇಟ್ ಅದು? ಏನು ಹೇಳ್ತೀರಿ ರೇಟ್?
ಮೂವತ್ತಾರು ಸಾವಿರ.
ಮೂವತ್ತಾರು. ಮೂವತ್ತಾರು ಸಾವಿರ.
ಎಷ್ಟಲ್ಲ ಅಣ್ಣ ಇದು? ಎಂಟಲ್ಲು. ಏನು ರೇಟ್ ಹೇಳ್ತೀರಣ್ಣ? ಮೂವತ್ತೈದು ಸಾವಿರ. ಇದು ಯಾರ್ದಣ್ಣ? ಅದು ನಿಮ್ದಣ್ಣ? ಅದೇ ಎಷ್ಟು ಎಂಟಲ್ಲ? ಏನು ಹೇಳ್ತೀರಣ್ಣ ಅದಕ್ಕೆ ರೇಟ್? ಮೂವತ್ತೆಂಟು. ಅಣ್ಣ ನಿಮ್ಮದು ದಾವಣಗೆರೆ ಅಣ್ಣ. ಹಾಂ, ಅದು ನಿಮ್ದಣ್ಣ ಮರಿ ಇದು? ಏನು ಹೇಳ್ತೀರ ರೇಟ್ ಅಣ್ಣ ಮರಿ?
ಮೂವತ್ತೆರಡು ಸಾವಿರ.
ಮೂವತ್ತೆರಡು ಸಾವಿರ. ಮಚ್ಚ. ಹಾಂ, ಏನು ಹೇಳ್ತೀರಿ ರೇಟ್ ಅದು?
ಮೂವತ್ತೆಂಟು
ಮೂವತ್ತೆಂಟು. ಅಣ್ಣ ಎಷ್ಟಲ್ಲದು?
ನಾಲ್ಕಲ್ಲ.
ನಾಲ್ಕಲ್ಲು. ಏನು ಹೇಳ್ತೀರಣ್ಣ ರೇಟ್? ಮೂವತ್ತಾರು. ಗಡ್ಡಿ ಗಿಡ್ಡಿ ಒಳ್ಳೆ ಚೆನ್ನಾಗಿತ್ತು ಅಣ್ಣ ಮರಿದು. ಹಾಂ, ಎಲ್ಲಾರು ಆಡ್ಸ್ಯಾರದು ಮರಿದು? ಎರಡೆಲ್ಲ ಆಡ್ಸಿ, ನಾಲ್ಕಲ್ಲ ಎಲ್ಲಿ ಆಡ್ಸಿಲ್ಲ. ನಿಂದೆಂಪ ಏನು ಹೇಳ್ತೀಯ ಅಪ್ಪಾರ?
ನಲವತ್ತೈದು.
ನಲವತ್ತೈದು ಸಾವಿರ. ನಲವತ್ತೈದು ಅಂತ ನೋಡಿ.
ಹತ್ತು ರೂಪಾಯಿ ಬಿಟ್ಟು ಇಪ್ಪತ್ತು ರೂಪಾಯಿ ಬಿಟ್ಟು ಯಾವ್ದಾರ.
ಹಾ, ಹಂಗೆ ಮಾಡಿ.
ಅಣ್ಣ ಏನು ಹೇಳ್ತೀವಿ ವ್ಯಾಪಾರ?
ಮೂವತ್ನಾಲ್ಕು ಸಾವಿರ.
ಮೂವತ್ತ್ನಾಲ್ಕು ಸಾವಿರ. ಎಷ್ಟಲ್ಲ? ನಾಲ್ಕಲ್ಲ ಆರಲ್ಲ?
ಹಾ, ನಾಲ್ಕಲ್ಲ.
ನಾಲ್ಕಲ್ಲು ಮೂವತ್ತ್ನಾಲ್ಕು ಸಾವಿರ. ಅಕ್ಕ ಜೋಡಿ ಏನು ಹೇಳ್ತೀವಿ ವ್ಯಾಪಾರ ಅದು?
ಜೋಡಿ ಅರವತ್ತೆರಡು ಹೇಳ.
ಜೋಡಿ ಅರವತ್ತೆರಡು ಸಾವಿರ. ಎಷ್ಟಲ್ಲ ಅಣ್ಣ ಅದು? ಎಷ್ಟಲ್ಲ ಅಣ್ಣ ಅಂದೆ?
ನಾಲ್ಕಲ್ಲಿ ಒಂದು ಅಲ್ಲಿ ಕಡೆ ಆತಣ.
ನಾಲ್ಕಲ್ಲಿಗೆ ಒಂದಲ್ಲಿ ಕಡೆ. ರೇಟ್ ಏನು ಹೇಳ್ತೀರಣ್ಣ ಅದು?
ಮೂವತ್ತೇಳು.
ಮೂವತ್ತೇಳು. ನಾಲ್ಕಲ್ಲಿಗೆ ಒಂದಲ್ಲಿ ಕೆಡವೈತಂತ ನೋಡಿ, ಮೂವತ್ತೇಳು ಸಾವಿರ. ಚವಳ ಮರಿ ಸಕ್ಷನ್ ಸಕ್ಷನ್. ಏನು ರೇಟ್ ಇದ್ದದಪ್ಪ ಮರಿ? ಮರಿ ಏನು ರೇಟ್ ಇದ್ದದಪ್ಪ? ಆರೂವರೆ ಇದ್ದ. ಏಳುವರೆ ವ್ಯಾಪಾರ ಹೇಳಿದೆ, ಆರೂವರೆ ಬಂದ್ರೆ ಬಿಡ್ತೀರಾ? ಅಣ್ಣ ಏನು ರೇಟ್ ಇದ್ದದ ಮರಿ? ಮೂರು ಹದಿನಾಲ್ಕು. ನಾ ಫೈನಲ್ ಎಲ್ಲಿ ಬಂದ್ರೆ ಬಿಡ್ತೀರಾ?
ಫೈನಲ್ ಎಂಟೂವರೆ.
ಎಂಟೂವರೆ ಒಂಬತ್ತು, ಎಂಟೂವರೆ ಒಂಬತ್ತು ಸಾವಿರ ಬಂದ್ರೆ ಬಿಡ್ತೀರ ಫೈನಲ್. ಏ ಅಣ್ಣ ಅಣ್ಣ ಇಲ್ಲ ಐತೆ ನೋಡಿ ಇದು. ಅದ್ರಾಗ ಸ್ವಲ್ಪ ಕಂಕಿತರ ಮರಿ, ಅದಕ್ಕೆ ಸ್ವಲ್ಪ ದೊಡ್ಡದು ಮರಿ ಇದು. ಕಂಕಿತರ ಮರಿ ಕೇಳೋಣ ಅಣ್ಣ. ಏನು ಹೇಳ್ತೀವಿ ರೇಟ್ ಅದು? ಹನ್ನೆರಡುವರೆ. ಹನ್ನೆರಡುವರೆ ಸಾವಿರ ಕಂಕಿತರ ಅಣ್ಣ ಇದು. ಅಣ್ಣ ಫೈನಲ್ ಕೊಡೋದು ಹತ್ತುವರೆ ಬಂದ್ರೆ ಕೊಡ್ತೀವಿ. ಫೈನಲ್ ಹತ್ತುವರೆ ಬಂದ್ರೆ ಕೊಡ್ತಾರ ನೋಡ ಅದು. ಫೈನಲ್ ಹತ್ತುವರೆ ಬಂದ್ರೆ ಕೊಡ್ತಾರ. ಎಲ್ಲ ಸೇಮ್.
ಎಂಟೂವರೆ ಒಂದು ತಗೊಂಡೆ. ಎಂಟೂವರೆ ಒಂದು ನೋಡಪ್ಪ. ಚೆನ್ನಾಗದ ಮರಿ, ಚೆನ್ನಾಗದ ಅಣ್ಣ ಮರಿ. ಚಪ್ಪೆಂಡ. ಅಣ್ಣ, ಏನು ಹೇಳ್ತೀನಿ ರೇಟ್? ರೇಟ್ ಏನು ಹೇಳ್ತೀರಿ? ಹತ್ತೊಂಬತ್ತುವರೆ, ಹತ್ತೊಂಬತ್ತುವರೆ ಒಂದೊಂದು. ಅಲ್ಲ, ಕಟಿಂಗ್ ಮಾಲ್ ನೋಡೋಣ. ಅಣ್ಣ, ಏನು ಹೇಳ್ತೀರಿ ಜೋಡಿ ವ್ಯಾಪಾರ? ಜೋಡಿ ಏನು ಹೇಳ್ತೀವಿ ವ್ಯಾಪಾರ? ಹಾಂ, ಮೂವತ್ತಾರು ಸಾವಿರ ಜೋಡಿ, ಮೂವತ್ತಾರು ಸಾವಿರ. ಜವಳ ಮರ್ಯಾಗ ದೊಡ್ಡ ಸೈಜ್ ಮರಿ ನೋಡೋಣ ಇವು. ಒಂದ್ಕಿಂತ ಒಂದು ದೊಡ್ಡ ಸೈಜ್ ಮರಿ ಇವು. ಅಬ್ಬೇ, ಏನು ರೇಟ್ ಹೇಳ್ತೀರದು? ಹದಿನಾಲ್ಕುವರೆ. ಜವಳ ಮರ್ಯಾಗ ದೊಡ್ಡ ಸೈಜ್ ಮರಿ ನೋಡೋಣ ಇದು. ಒಂದ್ಕಿಂತ ಒಂದು ಟಾಪ್ ಮರಿ ಐತಿ ಇದು. ತಗೊಂಡು ಸಾಕಂಡ್ರೆ ಮಾತ್ರ ಸ ಒಳ್ಳೆ ಮರಿ ಇವು. ಫೈನಲ್ ಎಲ್ಲಿ ಬಂದ್ರೆ ಕೊಡ್ತೀರಪ್ಪ?
ಹನ್ನೆರಡುವರೆ ಬಂದು ಕೊಡ್ತಾವ.
ಹನ್ನೆರಡುವರೆ ಫೈನಲ್. ಈಗ ಎಷ್ಟು ಎತ್ತರ ಎಷ್ಟು ಐತೆ ನೋಡೋಣ.